ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ಅನ್ಬಾಕ್ಸ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ಒಳ್ಳೆ ಸೂಪರ್ಬ್ ಪ್ರಾಡಕ್ಟು, ಅದು ಬೈಕರ್ಗಳಿಗೆ ಉಪಯೋಗ ಆಗುವಂತಹ ಒಳ್ಳೆ ಪ್ರಾಡಕ್ಟ್ ಜೊತೆ ನಾನು ಬಂದಿದ್ದೀನಿ. ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ ಯಾವ ಕಂಪ್ನಿದು ಅಂತ ಹೇಳ್ತೀನಿ. ಲೀಗೋ ಬ್ಯಾಗ್ಸ್ ಬಂದು ರೀಸೆಂಟಾಗಿ ಲಾಂಚ್ ಆಗಿರುವಂತಹ ಬ್ಯಾಗ್ ಕಂಪನಿ. ಇದು ಬಂದು ಡೆಲ್ಲಿ ಬೇಸ್ಡ್ ಕಂಪ್ನಿ ಆಗಿರುತ್ತೆ. ಇವರ ಟ್ಯಾಗ್ಲೈನ್ ಬಂದು ಪ್ರಾಕ್ಟಿಕಲ್, ಅಫೋರ್ಡಬಲ್ ಮತ್ತು ಕಂಫರ್ಟಬಲ್ ಆಗಿ ಇರುವಂತಹ ಬ್ಯಾಗ್ಸ್ನ ಪ್ರಿಪೇರ್ ಮಾಡೋ ಕಂಪ್ನಿ ಇದಾಗಿದೆ. ಇದು ನೀವು ಕೇಳ್ಬೋದು, ಈ ಬೇರೆ ಬ್ಯಾಗ್ ಕಂಪ್ನಿಗಳಿಗಿಂತ ಇದು ಹೇಗೆ ವಿಭಿನ್ನವಾಗಿದೆ ಅಂತ. ಹೌದು, ಇದರಲ್ಲಿ ವೇರಿಯಸ್ ಪ್ರಾಡಕ್ಟ್ಸ್ನ ಇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮಗೆ ಬ್ಯಾಕ್ ಟು ಸ್ಕೂಲ್ ಆಗಿರ್ಬೋದು, ಜಿಮ್ ಬ್ಯಾಗ್ಸ್ ಆಗಿರ್ಬೋದು, slings, always every type of bags availability ಇದೆ. ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಆದರೆ ಇವತ್ತು ನಾನು ಬಂದಿರೋದು ಪರ್ಟಿಕ್ಯುಲರ್ ಆಗಿ ಕ್ರೂಸರ್ ಅನ್ನೋ ಸೀರೀಸ್ ಬಗ್ಗೆ ಮಾತಾಡೋಕ್ಕೆ. ಮೊದಲನೇ ಬಾರಿಗೆ ಇಂಡಿಯಾದಲ್ಲಿ ಕ್ರೂಸರ್ ಸೀರೀಸ್ ಅನ್ನೋ ಬ್ಯಾಗ್ಸ್ನ ಇವರು ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ನಾಲ್ಕು ವೆರೈಟಿ ಇದೆ. Adventure bags, achiever bags, armour bags ಮತ್ತು ಹ್ಯಾಮರ್ ಬ್ಯಾಗ್ಸ್. ಈಗ ನಾನು ರಿವ್ಯೂ ಮಾಡ್ತಿರೋದು ಬಂದು ಹ್ಯಾಮರ್ ಬ್ಯಾಗ್ ಬಗ್ಗೆ. ಬನ್ನಿ, ಹ್ಯಾಮರ್ ಬ್ಯಾಗ್ನ ನಾವು ಈಗ ರಿವ್ಯೂ ಮಾಡೋಣ. ಹ್ಯಾಮರ್ ಬ್ಯಾಗ್ ನನ್ನ ಹತ್ರ ಇದೆ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಬನ್ನಿ, ಈ ಪ್ರಾಡಕ್ಟ್ನ ರಿವ್ಯೂ ಮಾಡೋಣ, ಹೇಗಿದೆ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಈಗ ಲೀಗೋ ಬ್ಯಾಗ್ಸ್ ಅಂತ ಹೇಳಿದ್ನಲ್ಲ, ಬನ್ನಿ ಹತ್ರ ಬನ್ನಿ. ಇಲ್ಲಿ ಅವರ ಕಂಪ್ನಿಯ ಲೋಗೋ ಕೊಟ್ಟಿದ್ದಾರೆ. ಅದಾದಮೇಲೆ ಮುಂದೆ ಇಟ್ಕೊಳ್ಳೋಕ್ಕೆ ಅಂತ ಒಂದು ಸ್ಟ್ರಾಪ್ ಕೊಟ್ಟಿದ್ದಾರೆ. ನಾನು ಅವಾಗೆ ಹೇಳ್ದಂಗೆ ಇಲ್ಲಿ ಟೂ ಕಂಪಾರ್ಟ್ಮೆಂಟ್ಸ್ ಇದೆ. ಇಲ್ಲಿ ಆರಾಮ್ಸೆ ಎರಡು ದಿನ ಬಟ್ಟೆನ ಎತ್ಕೊಂಡು ಹೋಗೋಕ್ಕೆ ಜಾಗ ಇದೆ. ಅದಾದಮೇಲೆ ಒಂದು ರೈನ್ ಕವರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಆರ್ಗನೈಸರ್ಗಳು ಕೊಟ್ಟಿದ್ದಾರೆ ನಿಮಗೆ. ಹಿಂದೆಗಡೆ ಲ್ಯಾಪ್ಟಾಪ್ ಇಟ್ಕೊಳ್ಳೋಕ್ಕೆ ಅಂತ ಪ್ಯಾಡೆಡ್ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ, ಇಲ್ಲಿ ಪ್ಯಾಡೆಡ್ ಕೊಟ್ಟಿದ್ದಾರೆ ಲ್ಯಾಪ್ಟಾಪ್ ಇಡೋದಕ್ಕೆ. ಅದಾದಮೇಲೆ ಇಲ್ಲೊಂದು ಸ್ವಲ್ಪ ಜಾಗ ಇದೆ, ಚಾರ್ಜರು ಅದು ಇದು ಎಲ್ಲ ಇಟ್ಕೊಳ್ಳೋಕ್ಕೆ. ಇಲ್ಲಿ ಆರ್ಗನೈಸರ್ಸು, ಪೆನ್ಸು ಏನೇ ಇಟ್ಕೊಳ್ಳೋಕ್ಕೆ ಅಂತ ಜಾಗಗಳನ್ನ ಕೊಟ್ಟಿದ್ದಾರೆ. ಹಿಂದಗಡೆ ಕೂಡ ಸಖತ್ತು ಸಾಫ್ಟ್ ಕುಷನಿಂಗ್ ಇದೆ, ಮತ್ತು ಇಲ್ಲೂ ಅಷ್ಟೇ ಸಾಫ್ಟ್ ಕುಷನಿಂಗು. ನಾವು ಇದನ್ನು ಡೈಲಿ ಯೂಸ್ಗೂ ಯೂಸ್ ಮಾಡ್ಕೋಬೋದು. ನಾವು ಆಫೀಸ್ಗೆ ಹೋಗ್ಬೇಕಾದ್ರೆ, ಎಲ್ಲರ ಎಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಏನೇ ಎತ್ಕೊಂಡು ಹೋದಾಗ ಹೆಲ್ಮೆಟ್ಗಳನ್ನ ನಾವು ಎಲ್ಲಿ ಇಟ್ಕೊಳ್ಳೋದು, ಕ ಬ್ಯಾಗ್ ಎತ್ಕೊಂಡು ಹೋಗಿರ್ತೀವಿ, ಜೊತೆಗೆ ಹೆಲ್ಮೆಟ್ನು ಕೈಯಲ್ಲಿ ಇಟ್ಕೋಬೇಕು. ಅದಕ್ಕೆ ಅಂತಲೇ ಈ ಸೊಲ್ಯೂಷನ್ ಬಂದಿದೆ. ಬನ್ನಿ ತೋರಿಸ್ತೀನಿ, ಮಜಾ ಇದೆ.
ಸೊ ಇಲ್ಲಿ ನಾಲ್ಕು ಸ್ಟ್ರಿಪ್ಗಳು ಕೊಟ್ಟಿದ್ದಾರೆ. ಈ ನಾಲ್ಕು ಸ್ಟ್ರಿಪ್ನ ಈ ರೀತಿ ಲೂಸ್ ಮಾಡ್ಕೋಬೇಕು. ಈ ಲೂಸ್ ಮಾಡಿಕೊಂಡು ಹೀಗೆ ನಿಮ್ಮ ಹೆಲ್ಮೆಟ್ನ ಹಿಂಗೆ ಹಾಕಿ, ಈ ರೀತಿ ಹಿಂಗೆ ಹಾಕಿ ಈ ಸ್ಟ್ರಿಪ್ಗಳನ್ನ ಹಿಂಗೆ ಟೈಟ್ ಮಾಡಿಕೊಂಡ್ರೆ ಸೊ ಬ್ಯಾಗು ಈ ರೀತಿಯಾಗಿ ಆಗತ್ತೆ. ಇದನ್ನು ಲೂಸ್ ಮಾಡಿ ಈಗ ನೋಡಿ, ನಾನು ಹಾಕೊಂಡು ತೋರಿಸ್ತೀನಿ ನಿಮಗೆ. ಸೊ ಹೀಗೆ ಹೀಗೆ ಲೂಸ್ ಮಾಡಿ ಈಗ ಹಾಕೊಂಡು ನಾವು ಓಡಾಡ್ಬೋದು. ನೋಡಿ, ಈ ರೀತಿ ಹಾಕೊಂಡಿದ್ದೀನಲ್ಲ, ಹಾಕೊಂಡು ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಸೊ ಯಾವುದೇ ರೀತಿಯಾಗಿ ಈ ಬ್ಯಾಂಗ್ಳೂರಲ್ಲಿ ಇವಾಗ ಎಲ್ಲೋ ಸಿಟಿಲೆಲ್ಲ ಓಡಾಡಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಾವು ಇವಾಗ ಫಾರ್ ಎಕ್ಸಾಂಪಲ್ ಈಗ ಟ್ರಿಪ್ಸ್ಗಳಿಗೆಲ್ಲ ಹೋದಾಗ ಹೆಲ್ಮೆಟ್ನ ಎತ್ಕೊಂಡು ಹೋಗ್ಬೇಕಾಗತ್ತೆ, ಹೆಲ್ಮೆಟ್ನ ಇಟ್ಬಿಟ್ಟು ಹೋಗೋಕ್ಕಾಗಲ್ಲ, ಬ್ಯಾಗ್ನ ಇಟ್ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ಆವಾಗ ಇದು ಸಖತ್ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಜೊತೆಗೆ ಒಳಗಡೆನೂ ಬಟ್ಟೆಗಳು ಇರುತ್ತೆ, ಇಲ್ಲಿ ಬ್ಯಾಗಲ್ಲಿ ಹೆಲ್ಮೆಟ್ ಕೂಡ ಇದೆ. So this is very convenient bag ಅಂತ ನಾನು ತಿಳಿಸ್ತೀನಿ. ಈ ಕಂಪ್ನಿಯ ವೆಬ್ಸೈಟಲ್ಲಿ ಏನಿದೆ ಅಂತ ತೋರಿಸ್ತೀನಿ. Come, let's go to the website view.
Google open ಮಾಡಿದ ತಕ್ಷಣ ಲೀಗೋ ಬ್ಯಾಗ್ಸ್ ಅಂತ ಟೈಪ್ ಮಾಡಿ ನೀವು ಈ ವೆಬ್ಸೈಟ್ ಇಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನಮಗೆ ನಾಲ್ಕು ವೆರೈಟಿ ಆಫ್ ಬ್ಯಾಗ್ಸ್ನ ತೋರಿಸಿದ್ದಾರೆ. ಕೆಳಗಡೆ ಬಂತು ಅಂತಂದರೆ ನಿಮಗೆ ಹ್ಯಾಮರ್ ಓವರ್ನೈಟ್ ಬ್ಯಾಕ್ ಪ್ಯಾಕ್ ಬಗ್ಗೆನೂ ಕೊಟ್ಟಿದ್ದಾರೆ ಮೇನ್ ಪೇಜಲ್ಲಿ. ಇನ್ನು ಕೆಳಗಡೆ ಬಂದರೆ ಅವ್ರ ಕಂಪ್ನಿ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ಕ್ರೂಸರ್ ಸೀರೀಸ್ನ ಕ್ಲಿಕ್ ಮಾಡೋಣ. ಇಲ್ಲಿ ಕ್ರೂಸರ್ ಸೀರೀಸ್ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ಸು ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಡೌನ್ಗೆ ಬಂದರೆ ನಿಮಗೆ ಮೂರು ವೆರೈಟಿ ಆಫ್ ಬ್ಯಾಗ್ಸ್ ಕಾಣಿಸುತ್ತೆ. ಇಲ್ಲಿ ಹ್ಯಾಮರ್ ಬ್ಯಾಗ್ ಬಗ್ಗೆ ಹೋಗೋಣ. ಹ್ಯಾಮರ್ ಬ್ಯಾಗಲ್ಲಿ ನೀವು ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ಬುಕ್ ಮಾಡ್ಕೋಬೋದು. ಆ್ಯಡ್ ಟು ಕಾರ್ಟ್ ಅಂತ ಕೊಟ್ಟರೆ ನಿಮ್ಗೆ ಇಲ್ಲಿ ಬರುತ್ತೆ, ನಿಮಗೆ ಚೆಕ್ಔಟ್ ಮಾಡ್ಕೋಬೋದು. ಟೂ ಫೋರ್ ನೈನ್ ಏಯ್ಟ್ price ಇದೆ. ಚೆಕ್ಔಟ್ ಅಂತ ಕೊಟ್ಟು ನಿಮ್ಮ ಫೋನ್ ನಂಬರ್ ಕೊಟ್ಟು ಓ ಟಿ ಪಿ ತೊಗೊಂಡ್ರೆ ನಿಮಗೆ ಆರಾಮ್ಸೆ ನೀವು ಅಡ್ರೆಸ್ ಎಲ್ಲ ಕೊಟ್ಟು ನೀವು ಬುಕ್ ಮಾಡ್ಕೋಬೋದು. ಸೊ ಇದು ಈ ಕಂಪ್ನಿ ವೆಬ್ಸೈಟು. ನಿಮ್ಗೇನೋ ಬೇಕಾದರೆ ನೀವು ಹೋಗಿ ವಿಸಿಟ್ ಮಾಡಿಕೊಂಡು ಬುಕ್ ಮಾಡ್ಕೋಬೋದು.
ಹೇಗಿತ್ತು ವಿಡಿಯೋ? ಈ ಪ್ರಾಡಕ್ಟ್ ರಿವ್ಯೂ ಬೈಕರ್ಸ್ಗಳಿಗೆ ಸಖತ್ ಹೆಲ್ಪ್ಫುಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye bye, love you all. ಜೊತೆಗೆ ನಾನು Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.